तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्।
ನಾವು ಕೂತಿರುವ ಜಾಗ 3000 ವರ್ಷಗಳ ಕಲ್ಲುಗಳನ್ನು ಬಳಸಿದ್ದಾರಂತಿಲ್ಲಿ. 2500 ವರ್ಷಗಳ ಗತವೈಭವದ ದೇವಾಲಯ ಅಂತ ಆಂಧ್ರ ಶಿಲ್ಪಶಾಸ್ತ್ರಜ್ಞರು ಹೇಳ್ತಾರೆ. ಪುರಾಣ ಕಥೆಗಳು ಹೇಳುತ್ತೆ. ಶ್ರೀರಾಮಚಂದ್ರನೇ ಖುದ್ದಾಗಿ ಬಂದು ಒಳಗಡೆ ಇರುವ ರವಿರಾಮೇಶ್ವರ ದೇವಾಲಯಕ್ಕೆ ಪೂಜೆ ಮಾಡಿದರಂತೆ ಅಂತ ಹೇಳ್ತಾರೆ. ಹಾಗೆ ಮೂಲಭೂತವಾಗಿ ಈ ಚರಿತ್ರೆಯನ್ನು ನಾನು ನಿಮ್ಮೆಲ್ಲರಿಗೂ ತಿಳಿಸಲು ಇಚ್ಛೆ ಪಡುತ್ತೇನೆ. ಇದು ಅಷ್ಟಮಂಗಲ ಪ್ರಶ್ನೆ ಆಗಿರುವಂತಹ ದೇವಾಲಯ. ಇಲ್ಲಿ 8 ಕಲಶಗಳು, 8 ಪೂಜೆಗಳು, 8 ಹೋಮಗಳಿಂದ ಕೂಡಿದ ಅಷ್ಟಮಂಗಲ ಪ್ರಶ್ನೆಯಿಂದ ಇಡೀ ದೇವಾಲಯದ ಇತಿಹಾಸ ನಮಗೆ ಕಂಡುಬಂತು. ಇಲ್ಲಿ ಇದು ಕಾಡಾಗಿತ್ತು, ದೇವಾಲಯ ಇರಲೇ ಇಲ್ಲ. ಇದು ಭಯಂಕರವಾದ ದಟ್ಟವಾದ ಕಾಡು. ಎಲ್ಲ ಜಾತಿಯ ಗಿಡಮರಗಳು, ಎಲ್ಲ ಜಾತಿಯ ಪ್ರಾಣಿ ಪಕ್ಷಿಗಳು ಇದ್ದಂತಹ ಈ ಕಾಡಿನಲ್ಲಿ ಋಷಿ ಆಶ್ರಮಗಳಿತ್ತೇ ವಿನಃ ಯಾರೂ ಜನಸಂಚಾರ ಇರಲಿಲ್ಲ. ಇಂತಹ ಕಾಡಿಗೆ ಕೇರಳ ವಯನಾಡಿನಿಂದ ಪೂರ್ವಾಭಿಮುಖವಾಗಿ ಹರಿದು ಬರುವ ಕಪಿಲಾ ನದಿ, ಕಪಿಲ ಮಹರ್ಷಿಯ ತೀರ್ಥವೆಂದು ಕರೆಯುತ್ತಾರೆ. ಅಂತಹ ಪುಣ್ಯತರವಾದ ತೀರ್ಥ ಈ ದೇವಾಲಯವನ್ನು ದಕ್ಷಿಣದಿಂದ ಉತ್ತರಕ್ಕೆ, ಉತ್ತರದಿಂದ ಪೂರ್ವಕ್ಕೆ, ಪೂರ್ವದಿಂದ ಮತ್ತೆ ದಕ್ಷಿಣಕ್ಕೆ ಪರ್ಯಾಯ ದ್ವೀಪವಾಗಿ ವೈಯಾರವಾಗಿ ಅಂತ ಹೇಳ್ಬೋದು. ಅಂದರೆ ಈ ದೇವಾಲಯದ ಭೂಖಂಡಕ್ಕೆ ಹೂಮಾಲೆ ಹಾಕಿರುವ ರೀತಿಯಲ್ಲಿ ಹರಿದು ಸಂತೆ ಸರಗೂರಿಗೆ ಸೇರಿ ಅಲ್ಲಿ ಸೋಮೇಶ್ವರ ಕ್ಷೇತ್ರದಲ್ಲಿ ಹರಿದು ನಂತರ ಉರಾ ಉಲ್ಲಳ್ಳಿಯಲ್ಲೆಲ್ಲ ಶಿವ ದೇವಾಲಯಗಳ ಬಳಿ ಹರಿದು ಹೆಬ್ಬಲಗುಪ್ಪೆ, ಅಲ್ಲೂ ಸಹ ರಾಮೇಶ್ವರ ದೇವಾಲಯ ಇದೆ, ಅಲ್ಲೂ ಹರಿದು ನಂತರ ನನಗೆ ಗೊತ್ತಿರುವ ಹಾಗೆ ನಂಜನಗೂಡು ಶ್ರೀಕಂಠೇಶ್ವರ ಕ್ಷೇತ್ರದಲ್ಲಿ ಹರಿದು ನಂತರ ವೈದ್ಯನಾಥೇಶ್ವರ, ವಡಬಂಡೇಶ್ವರ ಹಾಗೆ ಗುಂಜ ನರಸಿಂಹಸ್ವಾಮಿ ಕ್ಷೇತ್ರವಿರುವ ಟಿ ನರಸೀಪುರ ತಿರುಮಕೂಡಲಿನಲ್ಲಿ ಕಾವೇರಿ ಜೊತೆ ಸೇರುವ ಇಂತಹ ಪುಣ್ಯಕರವಾದ ಕಪಿಲ ಮಹರ್ಷಿಯ ತೀರ್ಥವೆಂದು ಕರೆಯಲ್ಪಡುವ ಈ ನದಿಯನ್ನ ಕಪಿಲ ಜಲಾಶಯ ಕಟ್ಟುವಾಗ ಕಬಿನಿ ನದಿ, ಕಬಿನಿ ಕಬಿನಿ ಎಂದು ಕರೆದರು. ಆದರೆ ಈ ಕಪಿಲ ಮಹರ್ಷಿಯ ತೀರ್ಥ ಔಷಧೀಯ ಗುಣವುಳ್ಳಂಥದ್ದು. ಇದು ಬಹಳ ವಿಶೇಷವಾದ ಪುಣ್ಯವನ್ನು ಕೊಡುವಂತಹ ತೀರ್ಥಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಶ್ರೀರಾಮಚಂದ್ರ ಸ್ನಾನ ಸಂಧ್ಯಾ ವಂದನೆಯನ್ನು ಮಾಡಿ ನಾವು ಕುಳಿತಿರುವಲ್ಲಿ ಇದ್ದ ಋಷಿಗಳ ಆಶ್ರಮವನ್ನು ಸೇರಿ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಕೊಳ್ಳಲಾಗಿ ಆ ಋಷಿಗಳೆಲ್ಲ ಸೇರಿ ಒಳಗಡೆ ಗರ್ಭಗುಡಿಯಲ್ಲಿರುವ ಚತುಷ್ಪಾಣಿ ಪೀಠದಲ್ಲಿರುವ ಸಾಲಿಗ್ರಾಮ ಶಿಲೆಯಿಂದ ಕೂಡಿರುವ ಕೃಷ್ಣಶಿಲೆಯಿಂದ ಕೆತ್ತಲ್ಪಟ್ಟಿರುವ ರವಿ ರಾಮೇಶ್ವರ ಲಿಂಗರೂಪಿಯಾದ ಮೂಲ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರಂತೆ ಋಷಿಗಳೆಲ್ಲ ಸೇರಿ. ಅಂತಹ ಋಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಈಶ್ವರನಿಗೆ ಶ್ರೀರಾಮಚಂದ್ರನೇ ಸಾಕ್ಷಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ 4 ಗಂಟೆಯಿಂದ 6 ಗಂಟೆವರೆಗೆ ಪೂಜೆಯನ್ನು ಸಲ್ಲಿಸಿದರಂತೆ. ಆ ರವಿಕುಲ ತಿಲಕರೇ ಬಂದಿದ್ದ ಕಾರಣ ಈ ಲಿಂಗಕ್ಕೆ ರವಿ ರಾಮೇಶ್ವರ ಎಂಬ ಹೆಸರು ಬಂತು ಎಂದು ಕರೆಯುತ್ತಾರೆ. ಪುರಾಣದಲ್ಲಿದೆ ಈ ಒಂದು ಕತೆ. ಇತಿಹಾಸ, ಭಾರತದ ಹಿಸ್ಟ್ರಿ ಅಲ್ಲೂ ಸಹ ಈ ಜಾಗ ಪುನ್ನಾಟ ಎಂಬ ರಾಜಧಾನಿಯಾಗಿದ್ದಂಥ ಸ್ಥಳ. ದಿನ ದಿನಕ್ಕೆ ಶ್ರೀರಾಮಚಂದ್ರ ಬಂದು ಹೋದ ಈ ಸ್ಥಳ ಬಹಳ ಪ್ರವರ್ಧಮಾನಕ್ಕೆ ಬರುತ್ತದೆ. ಕೀರ್ತಿ ಮಹಾನಗರ ಎಂಬ ನಗರವನ್ನೇ ಉತ್ತರ ದಿಕ್ಕಿನಲ್ಲಿ ಇದ್ದ ನಗರವನ್ನು ಕಿತ್ತು ತಂದು ಈ ದೇವಾಲಯದ ಸುತ್ತ ಕಾಡನ್ನೆಲ್ಲ ಕಡಿದು ನಗರವನ್ನು ಮಾಡುತ್ತಾರೆ. ಅದು ಕಿತ್ತೂರು. ಹತ್ತೂರು ಕೊಟ್ಟರು ಕಿತ್ತೂರು ಕೊಡಲ್ಲ ಎಂಬ ನಾಣ್ಣುಡಿ ಇರ್ತದೆ. ಈ ಕಿತ್ತೂರು ಪ್ರಾಂತ್ಯ ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿರುತ್ತೆ. ಇಲ್ಲಿ ಪುನ್ನಾಟ ಎಂಬ ರಾಜಧಾನಿ ಮಾಡಿಕೊಂಡು ಕದಂಬರು, ಪಲ್ಲವರು, ಚೋಳರು, ರಾಷ್ಟ್ರಕೂಟರು ಇತ್ಯಾದಿ ರಾಜಾನುರಾಜರೆಲ್ಲ ಆಳ್ವಿಕೆ ಮಾಡಿ ವಿಶ್ವವಿದ್ಯಾನಿಲಯವೆಲ್ಲ ಇದ್ದು ನಮ್ಮ ಮೈಸೂರು ಸಂಸ್ಥಾನಕ್ಕೆ ಇದೇ ರಾಜಧಾನಿಯಾಗಿತ್ತು ಎಂದು ಹೇಳುತ್ತಾರೆ. ನಂತರದ ದಿನದಲ್ಲಿ ಇದು ಯದುವಂಶಜರು ಮೈಸೂರು ಮಹಾರಾಜರ ಆಳ್ವಿಕೆಗೆ ಒಳಪಟ್ಟು ನಂತರ ಈ ದೇವಾಲಯ 1972-75ರಲ್ಲಿ ಹರಿಯುತ್ತಿದ್ದಂತಹ ಕಪಿಲಾ ನದಿ ಬೀಚನಹಳ್ಳಿ ಹಾಗೂ ಬಿದರಹಳ್ಳಿ ನಡುವೆ ಹರಿಯುತ್ತಿದ್ದ ಈ ನದಿಗೆ ಅಣೆಕಟ್ಟೆಯನ್ನು ಕಟ್ಟಿ ಕಬಿನಿ ರಿಸರ್ವಾಯರ್ ಎಂಬ ನಾಮಾಂಕಿತವನ್ನು ಮಾಡಿ 33 ಹಳ್ಳಿಗಳು ಕಾರಾಪುರ, ಕಾಕನಕೋಟೆ ಕಾಡೆಲ್ಲ ನಾಶವಾಗಿ ನೀರಿನಲ್ಲಿ ಮುಳುಗುವಂತೆ ಮಾಡಿತು ಸರ್ಕಾರ.
ಇಂತಹ ಇಷ್ಟೆಲ್ಲ ಮುಳುಗಡೆಯಾದರೂ ಸಹ ನಾವು ಕುಳಿತಿರುವ ಜಾಗಕ್ಕೆ ಪ್ರವಾಹ ಬರುವುದೇ ಇಲ್ಲ. ಈಗ ಬಂದಿದೆ ಪ್ರವಾಹ, ಹೆಚ್ಚು ನೀರು 40,000 ಕ್ಯೂಸೆಕ್ಸ್ ಹೊರಗಡೆಗೆ ಹೋಗ್ತಾ ಇದೆ ಡ್ಯಾಮಿಂದ. ಆದರೆ ಅಂತಹ ನೀರು ಇಲ್ಲಿಗೆ ಬರುವುದಿಲ್ಲ. ಕಾರಣ ಇಷ್ಟೇ, ಈ ಜಾಗ 2284 ಅಡಿ ಸಮುದ್ರ ಮಟ್ಟದ ಎತ್ತರದಲ್ಲಿ ನಾವು ಕುಳಿತಿದ್ದೇವೆ. ನಮಗಿಂತ ತಗ್ಗಿನಲ್ಲಿದೆ ಕಪಿಲಾ ಜಲಾಶಯ. ಆದರೂ ಕಿತ್ತೂರು ಹತ್ತೂರಾಗಿ ಮಾರ್ಪಾಡಾಗಿದೆ. ತೆಲುಗು ಮೊಸಹಳ್ಳಿ, ಬಸಾಪುರ, ಕಳಸೂರು, ನಂದಿನಾಥಪುರ, ಉಯ್ಯಂಬಳ್ಳಿ, ಬಿದರಹಳ್ಳಿ, ಬರ್ಗಿ ಎಲ್ಲ ಕಡೆಗೆ ಇಲ್ಲಿಯ ಜನ ಎಲ್ಲ ಹಂಚಿ ಹೋಗಿದ್ದಾರೆ. ಆದರೆ ಈ ದೇವಾಲಯದ ಕತೆ ಏನಾಯಿತು ಕೇಳಿ, ಬಹಳ ಸ್ವಾರಸ್ಯ ಇದೆ. ದೇವಾಲಯದ ಪೂಜೆ 1960ರಲ್ಲಿ ನಿಂತು ಹೋಯಿತು. ಇಲ್ಲಿದ್ದ ವಿಗ್ರಹಗಳು, 108 ಲಿಂಗಗಳು, 85 ವಿಗ್ರಹಗಳು, ಅರಸು ಮನೆತನದವರ ಮೊಮ್ಮಕ್ಕಳು ಎಲ್ಲವನ್ನು ಕಿತ್ತು ಕಿತ್ತು ದೇಶ ವಿದೇಶಗಳಿಗೆಲ್ಲ ಮಾರಾಟ ಮಾಡಿಬಿಟ್ಟರು. ಆದರೆ ಗರ್ಭಗುಡಿಯಲ್ಲಿರುವ ರವಿರಾಮೇಶ್ವರ ಲಿಂಗ ಹಾಗೂ ಉಪನಂದಿಯನ್ನು ಯಾರು ಮುಟ್ಟಲು ಸಾಧ್ಯವಾಗಲಿಲ್ಲ. ಕಾರಣ ಸರ್ಪ ಭಯ. ಅಲ್ಲೇ ವಾಸ ಇದ್ದ ನಾಗ ಸರ್ಪ ಎಲ್ಲರನ್ನು ಬುಸುಗುಟ್ಟುತ್ತಾ ಎದುರಿಸಲಾಗಿ ಆ ದೇವರನ್ನು ಬಿಟ್ಟು ಹೋದರು. ಆದರೆ ಸರ್ಪವಿರುವ ಭಯದಿಂದ ಸುತ್ತಮುತ್ತಲ ಹಳ್ಳಿಯವರು ಯಾರೂ ಇಲ್ಲಿ ಬರದೇ ಇದ್ದ ಕಾರಣ ಕಾಡು ಸಾಮಾಜಿಕ ಅರಣ್ಯವನ್ನು ಬೆಳೆದುಕೊಂಡು ದೇವಸ್ಥಾನದ ಮೇಲೆ ಒಳಗೆಲ್ಲ ಮರಗಿಡಗಳು ಬೆಳೆದು ಕಾಡು ಪ್ರಾಣಿಗಳ ಆವಾಸ ಸ್ಥಾನವಾಗಿದ್ದಂಥ ದೇವಸ್ಥಾನ. ನಾನೇ ಕಣ್ಣಾರೆ ಕಂಡಿರುವುದು ಹುಲಿ, ಚಿರತೆ, ಹಂದಿ, ಹಾವು, ಬಾವಲೇಕಿಗಳು ವಾಸವಿದ್ದಂಥ ದೇವಸ್ಥಾನ. 2000ನೇ ಇಸ್ವಿಯಲ್ಲಿ ಕಿತ್ತೂರು ಬಳಗ ಎಂಬ ಸಂಘ ಕಟ್ಟಿಕೊಂಡು ಬಂದಂಥ ಯುವಕರು ಈ ದೇವಾಲಯವನ್ನು ಹೇಗಾದರೂ ಮಾಡಿ ಜೀರ್ಣೋದ್ಧಾರ ಮಾಡಬೇಕೆಂದು ಪ್ರಯತ್ನ ಪಡ್ತಾರೆ. ಅವರು ಅರ್ಜಿಯನ್ನು ಬರೆದು ಮನಮೋಹನ್ ಸಿಂಗ್ ಹಾಗೂ ಧರ್ಮಸಿಂಗ್ ಅವರಿಗೆ ಅರ್ಜಿಗಳನ್ನು ಬರೆಯುತ್ತಾರೆ. 90 ದಿನಗಳಾದರೂ already submerged in Kabini reservoir, no temple ಎಂಬ ಉತ್ತರ ಬರುತ್ತೆ. ಆದರೆ ಕಿತ್ತೂರು ಬಳಗದವರು ಎದೆಗುಂದಲಿಲ್ಲ. ವೀರೇಂದ್ರ ಹೆಗ್ಗಡೆಯವರ ಬಳಿ ಹಣ ಕೇಳಲು ನಾಚಿಕೆಯಾಗುತ್ತದೆ, ಆದ್ದರಿಂದ ನಾವೇ ಒಂದು ಸಂಸ್ಥೆಯನ್ನು ಕಟ್ಟೋಣ ಅಂತ ಹೇಳಿ ಕಿತ್ತೂರು ಬಳಗದ ಮೂಲಕ 2000ದಿಂದ 2002 ಆಗಸ್ಟ್ 4-5ರವರೆಗೂ ಹಣ ಸಂಗ್ರಹಣೆಯನ್ನು ಮಾಡಿ ಈ ದೇವಾಲಯಕ್ಕೆ ಕೈ ಹಾಕ್ತಾರೆ. ಇಲ್ಲಿದ್ದದ್ದು ಬರೀ ರವಿರಾಮೇಶ್ವರ, ಉಪನಂದಿ ಎರಡೇ ವಿಗ್ರಹ. ಆದರೆ ಪೂಜೆ ಮಾಡಲಿಕ್ಕೆ ಪ್ರಾರಂಭ 2002ನೇ ಇಸ್ವಿ ಆಗಸ್ಟ್ 4-5ರಿಂದ ಮತ್ತೆ ಪೂಜೆ ಪ್ರಾರಂಭವಾಗುತ್ತದೆ. ಇಲ್ಲಿ ಭಾಸ್ಕರ್ ಕಿತ್ತೂರು ತೆರಣಿಮಂಟಿಯಲ್ಲಿ ವಾಸ ಇರುವ ನಾನು ದಿನಾಲು ಬಂದು ಪೂಜೆ ಮಾಡಿ ಸರ್ಪವನ್ನು ಹೊರಗಡೆ ಓಡಿಸಿ ಭಯದಲ್ಲಿ ಪೂಜೆ ಮಾಡ್ತಾ ಇರ್ತೇನೆ. ನಂತರ ಕಿತ್ತೂರು ಬಳಗದವರು ಸೋಲಾರ್ ಹಾಕಿಸ್ತಾರೆ, ನಂತರ ವಿದ್ಯುತ್ ತರ್ತಾರೆ, ಇಲ್ಲಿಗೆ ನಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ತಾರೆ, ಕಾಂಪೌಂಡನ್ನು ಮಾಡಿ ದೇವಾಲಯದ ಗೋಡೆಗಳನ್ನೆಲ್ಲ ರಿಪೇರಿ ಮಾಡ್ತಾರೆ ಈ ಭಾಸ್ಕರ್ಗಾಗಿ.
ಅಂದರೆ ಸರ್ಪ ಬಂದು ಬಂದು ನಮಗೆ ಭಾಳ ಭಯ ಉಂಟು ಮಾಡ್ತಾ ಇರುತ್ತೆ, ಪ್ರಾಣಿಗಳು ಬರ್ತಾ ಇರುತ್ತೆ. ಅವೆಲ್ಲವನ್ನು ನಿಲ್ಲಿಸಿ 2015ನೇ ಇಸವಿ ಫೆಬ್ರವರಿ 7, 8, 9ರಲ್ಲಿ ನಾನು ಕುಳಿತಿರುವ ಈ ಒಂದು ಮಹಾಗಣಪತಿ, ಸೂರ್ಯನಾರಾಯಣ, ಕಾರ್ತಿಕೇಯ ಸುಬ್ರಹ್ಮಣ್ಯ, ಲಕ್ಷ್ಮೀ ವಿಷ್ಣು ಸ್ವರೂಪ ರಂಗನಾಯಕಿ ರಂಗನಾಥ, ಮುಖವಾಡ ಆಂಜನೇಯ ಮತ್ತು ದಕ್ಷಿಣಾಮೂರ್ತಿ ಅಯ್ಯಪ್ಪ ಮತ್ತು ಶಂಕರಾಚಾರ್ಯ, ಚಂಡಿಕೇಶ್ವರ, ನಾಗದೇವತೆಗಳು, ಪಾರ್ವತಿ, ಮಹಾನಂದಿ, ಇಷ್ಟು ವಿಗ್ರಹಗಳು ನೂತನ ವಿಗ್ರಹಗಳನ್ನು ಬಹಳ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನೆಲದ ಫ್ಲೋರಿಂಗ್ ಗಾರೆ ಸಹ ಹೊಸದು, ಬಣ್ಣ ಎಲ್ಲ ಹೊಸದು. ಇಷ್ಟೆಲ್ಲ ನವೀಕರಿಸಲ್ಪಟ್ಟ ದೇವಸ್ಥಾನ ದೇಶ ವಿದೇಶಗಳಿಂದ ಜನರನ್ನು ಕರೀತಾ ಇದ್ದಾರೆ. ಈಗ ತಾನೇ ರಾಜಸ್ಥಾನದಿಂದ ಯಾತ್ರಿಕರು ಇಲ್ಲಿ ಬಂದು ದೋಣಿಯ ಮೇಲೆ ಬಂದು ದೇವರ ದರ್ಶನ ಮಾಡಿ ರುದ್ರಾಭಿಷೇಕ ಮಾಡಿ ಹೋದರು. ಹಾಗೆ ಇಲ್ಲಿ ದೆಹಲಿಯಿಂದ ಹಾಗೂ ಅಮೇರಿಕಾ, ಜಪಾನ್, ಲಂಡನ್ನಿಂದಲೆಲ್ಲ ನೀರಿನ ಮೇಲೂ ಬರ್ತಾರೆ. ರಸ್ತೆ ಸಂಪರ್ಕ ಇಲ್ಲಿಗೆ ಹೇಗೆ ಅಂದರೆ ಸರ್ಗೂರ್ ಮಾರ್ಗವಾಗೂ ಬರಬಹುದು, ಬೀಚನಹಳ್ಳಿ ಮಾರ್ಗವಾಗೂ ಇಲ್ಲಿಗೆ ಬರಬಹುದು. 2 ಕಿಲೋಮೀಟರ್ ರಸ್ತೆ ಬಹಳ ದುರಾವಸ್ಥೆಯಲ್ಲಿದೆ. ಯಾಕೆಂದರೆ ಎರೆಮಣ್ಣು. ಈಗ ಅದು ಹೇಗೆ ನಾರಾಯಣ ಅವರು ಬೈಕಲ್ಲಿ ಬಂದರು ಅನ್ನೋದೇ ನಮಗೆ ಆಶ್ಚರ್ಯವಾಗ್ತದೆ. ಎರೆಮಣ್ಣು ವಾಹನಕ್ಕೆ ಕಚ್ಕೊಂಡು ಬಿಡ್ತದೆ. ಸಾಹಸ ಮಾಡಿ ಬಂದಿರುವ ಈ ಯುವಕರಿಗೆ ಆ ರವಿರಾಮೇಶ್ವರ ಬಹಳ ಒಳ್ಳೆಯದನ್ನು ಮಾಡಲಿ ಅಂತ ಹರಸುತ್ತೇನೆ. ಜೊತೆಗೆ ನನ್ನನ್ನು ಕೇಳಿ ಅವರು ಈ ದೇವಾಲಯದ ಚರಿತ್ರೆಯನ್ನೆಲ್ಲ ಕೇಳಲ್ಪಟ್ಟರು. ಹೀಗಾಗಿ ಈ ದೇವಸ್ಥಾನ ನವೀಕರಿಸಲ್ಪಟ್ಟು ಈಗಾಗಲೇ 20 ವರ್ಷಗಳಿಂದ ಈ ದೇವಾಲಯ ಪೂಜೆ ಬೆಳಗ್ಗೆ ಸಂಜೆ ನಡೀತಾ ಇದೆ. ರಸ್ತೆ ಸಂಪರ್ಕ ಬಹಳ ಕಷ್ಟವಾಗಿದೆ. ಈ ಹಿಂದ್ಗಡೆನೆ ಕಪಿಲಾ ನದಿ ಪ್ರವಾಹ ಇದೆ. ಅಲ್ಲೇ 2 ಪರ್ಲಾಂಗ್ ದೂರ ಹೋದರೆ ನದಿ ತಾಕುತ್ತೆ, ಅಷ್ಟು ಹತ್ತಿರ ನದಿ ಇದೆ. ಸ್ನಾನಘಟ್ಟ ಬೇಕು, ಬಂದಂಥ ಯಾತ್ರಿಕರಿಗೆ ವಿಶ್ರಾಂತಿ ಗೃಹ ಬೇಕು. ಇದೆಲ್ಲವೂ ನಮ್ಮ ಕನಸುಗಳು. ಮಧ್ಯಾಹ್ನದೊತ್ತು ಇಲ್ಲಿಗೆ ಪ್ರಸಾದ ವ್ಯವಸ್ಥೆ ಮಾಡಬೇಕು ಅನ್ನೋದು ಒಂದು ಕನಸು. ಮೋದಿಯವರನ್ನು ಈ ಜಾಗಕ್ಕೆ ಕರೆತಂದು ಇಲ್ಲಿ ಒಂದು ಕೆರೆ ಇದೆ, ಆ ದೊಡ್ಡ ಕೆರೆಯನ್ನು ಆಬಾದ್ ಮಾಡಿ ಮತ್ತೆ ಕೆರೆಯಂತೆ ಮಾಡಿ ತಾವರೆ ಹೂವನ್ನು ಅವರ ಕೈಯಿಂದ ನಾಟಿ ಹಾಕಿಸ್ಬೇಕು ಅನ್ನೋದು ಒಂದು ಆಸೆ.
ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्।
ನೋಡಿ, ಎದ್ದಿದ್ದೇನೆ. ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭುವೇ ನಮಃ, ಪಿನಾಕಿನೇ ನಮಃ. ಯದಾವಾನಸ್ಯ ಮಹಿಮಾಂ ಅಥೋ ಅಧ್ಯಾಯ ಅಂಗುಶ್ಚ ಪುರುಷಃ.
तत्पुरुषाय विद्महे ದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್.
ಓಂ ನಮಃ ಶಿವಾಯ. ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ.
ತನ್ನೋ ರುದ್ರಃ ಪ್ರಚೋದಯಾತ್.
ಇದನ್ನ ಕೈಲಿಸ್ಕೊಳ್ಳಿ. ಶುಭವಾಗಲಿ. ನಿಮ್ಮ ಕೆಲಸ ಎಲ್ಲ ಕೆಳಗೆ ಬಿದ್ದುಬಿಟ್ಟು ಅದು ಬಿಗಿ ಆಗುತ್ತೆ. ಒಂದು ಕಡೆ ಇಡಿ ಅದನ್ನ. ತಗೊಂಡ್ಬಿಡಿ ಅಷ್ಟೆ.
ತತ್ಪುರುಷಾಯ.